ಏನು ಏನ್ ಮಾತಾಡ್ಬೇಕಂತೇಳಿ ಇಲ್ಲಿ ದುಂಡು ಗುಡ್ಸಿ ಏನ್ ನನ್ನ ಮಗಳನ್ನ ಹೊರಗೆ ಹಾಕ್ಬೇಕಂತ ಮಾಡಿ ಹಂಗಾರ? ಆ
ಅಂತ ಚಿಲ್ಲರ್ ಬುದ್ಧಿ ನಾ ಯಾಕ್ರಿ ಅತ್ತಿಯರ ಮಾಡಲಿ? ಹ್ಞೂ ನನಗೆ ಆಕಿನ ಹೊರಗೆ ಹಾಕ್ಯಾರ ಬರೋದೇನೈತಿ? ಆಕಿದು ಮನಿನೇ ಇದೆ, ತವ್ರ ಮನಿ, ನನ್ನ ಗಂಡನ ಮನಿ ಅಷ್ಟೇ. ಹೊರಗೆ ಹಾಕ್ಬೇಕು ಮಾಡ್ಬೇಕು ಅನ್ನೋ ಉದ್ದೇಶ ನನಗೇನಿಲ್ರಿ ಅತ್ತಿಯರ. ನೀವು ಅದನ್ನೆಲ್ಲ ಏನು ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ. ನಾನು ಇಲ್ಲಿ ಕೂಡಿರೋ ವಿಚಾರನೇ ಬೇರೆ.
ಏನವ ಅದು ಅಂತಾದು ಹೇಳಂಗಾರ ನೋಡಣ.
ಹಾಂ, ನಾನು ಯಾಕ್ರಿ ಅತ್ತಿಯರ ಅದೆಲ್ಲ ಮಾಡಕ್ಕೆ ಹೋಗ್ಲಿ? ನಾನು ನಿಮ್ಗೆ ಹೇಳಕ್ಕೆ ಕರ್ಸೇನಿ ಇಲ್ಲಿಗೆ, ಸುಮ್ಮನೆ ಜಗಳ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಾನು ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡೋಣಂತ ಮಾಡೇನಿ.
ಏನ ಅವ್ವ ಅವ್ವ ನಾವಲ್ಲವ ಸೀರಿದ ದಂದೆ ಸೀರೆ ದಂದೆ ನೀ ಏನು ಚಾಲು ಮಾಡ್ತೀವ? ರೊಕ್ಕ ಬೇಕಲ್ಲ ರೊಕ್ಕ, ಬಾಯನ್ ಹಲ್ಲು ಬಿಚ್ಚಿ ಕೊಡ್ತೀಯೇನು? ಆ ಅಲ್ಲ ಎದಕ್ ಬೇಕಯ್ಯವ್ವ ಅವೆಲ್ಲ? ದೊಡ್ಡ ದೊಡ್ಡ ಅಂಗಡಿಯಾರು ದೊಡ್ಡ ದೊಡ್ಡವ್ರು ಮಾಡೋದದು ಅವೆಲ್ಲ ನಮಗೆ ಹೊಂತತನ ಯವ್ವ? ಬೇಡ ಯವ್ವ, ಅವೆಲ್ಲ ಮಾಡೋದು ಯಾಕೆ ಬೇಕು?
ಅತ್ತಿಯರ, ಅದ್ಯಾಕೆ ದೊಡ್ಡ ದೊಡ್ಡವ್ರಿಗೆ ಎಷ್ಟ ನಮಗಿಲ್ಲ ಅಂತ ನೀವು ಅನ್ಕೊಳಕತ್ತೀರಿ? ನಾ ಮಾಡ್ಬೇಕಂತ ಮಾಡೇನ್ರಿ ಅತ್ತಿಯರ. ಏನ್ರಿ ನೀವು ನನಗೆ ಸಾಥ್ ಕೊಡ್ತೀರೋ ಕೊಡೋದಿಲ್ಲ?
ಅಲ್ಲಲ್ಲೇ ರೊಕ್ಕ ಬೇಕಲ್ಲ ಅದನ್ನ ಮಾಡಾಕ. ನನ್ನ ಕಡೆ ಎಲ್ಲೈತಿ ರೊಕ್ಕ? ರೊಕ್ಕದ ಸಮಸ್ಯೆ ಐತಿ ನಿಂಗೆ, ಅದು ಅರ್ಥ ಆಗಲ್ಲ ಏನ? ರೊಕ್ಕ ಇಲ್ಲ ನನ್ನ ಕಡೆ ಮಾಡಾಕ.
ಹಾ ಕೇಳ್ತನ್ ಕಿವಿಗೆ ನಡಿ, ಸಿಂಗಾ ಹುರಿ ನಡಿ, ಅವನ್ನೇ ಅವೇ ನಮಗೆ ಹೊಂದದ್ ನಡಿ.
ನಾ ಮಾಡಲ್ರಿ ಅತ್ತಿಯರ.
ಮಾಡಲ್ಲ? ಮಾಡಂಗಲ್ಲ ಅಂದ್ರೆ ಏನ್ ಅರ್ಥದ ಅಂತ? ಹಂಗಾರೆ ನೀನು ಅಲ್ಲ ಈಗ ಗಂಡ ಹಂಗಾರ ಇದು ಮಾಡಕತ್ತಿರೋ ದಂಧೆ ಅರ್ಧಕ್ಕೆ ನಿಲ್ಲಿಸ್ಬೇಕಾ?
ನಂಗೆ ಇದನ್ನ ಮಾಡಕ್ ಇಷ್ಟ ಇಲ್ರಿ ಅತ್ತಿಯರ. ಗುಂಪಿನಾಗ ಗೋವಿಂದ ಈಗ ನಾ ಎಷ್ಟು ಮಾಡಿದ್ರೆ ನೀವು ಏನಂದ್ರಿ ನಿನ್ನೆ? ನೀನೇನು ಈಡೆ ಪಗಾರ ತಂದು ಕೊಡಕತ್ತೀಯನ, ದುಡಿಯಾಕತ್ತೀಯನ? ಅದೆರಡು ಸಿಂಗ ಹುರಿದ್ರೆ ಏನಾಗಬೇಕಾಗೈತಿ, ಮಿಕ್ಸಿಗೆ ಹಾಕಿದ್ರೆ ಏನಾಗಬೇಕಾಗೈತಿ ಅಂದ್ರೆ ಇಲ್ಲ ನೀವು. ನಾ ಮಾಡೋದಿಲ್ರಿ ಅತ್ತಿಯರ. ನೀ ನನಗೆ ಆ ಮಾತು ಯಾಕೆ ಅನ್ಬೇಕಿತ್ತ? ನಾ ಕೆಲಸ ಮಾಡಿದ್ ನಿಮ್ ಕಣ್ಣಾಗ ಕಂಡಿಲ್ಲ ಅಂದ್ಮೇಲೆ ನಾ ಮಾಡೇನು ಉಪಯೋಗ? ನಾ ಮಾಡೋದಿಲ್ರಿ ಅತ್ತಿಯರ.
ಅಂದ್ರೆ ಈಗ ಅತ್ತಿ ಮಾತಿಗೆ ನಿನಗೆ ಕಿಮ್ಮತ್ತಿಲ್ಲ, ನೀ ಮಾಡೋದಿಲ್ಲ.
ಕಿಮ್ಮತ್ತಿಲ್ಲ ಅಂತ ನಾ ಹೇಳಿಲ್ರಿ ಅತ್ತಿಯರ, ನಾ ಮಾಡೋದಿಲ್ಲ. ನಾನು ಏನೇ ಮಾಡ್ಲಿ ಇನ್ಮ್ಯಾಗ ನಾನು ಈ ಅಡಿಗೆದು ಈ ಚಟ್ನಿ ಪುಡಿ ಉಪ್ಪಿನಕಾಯಿ ಹಪ್ಪಳ ನಾ ತಲೆ ಕೆಡಿಸ್ಕೊಳ್ಳೋದಿಲ್ರಿ ಅತ್ತಿಯರ, ನಾ ಮಾಡೋದಿಲ್ಲ. ನೀವು ಎಷ್ಟು ವಿರದ್ ನಿಂತಾಳ ಈಕಿ, ಈಕಿಗೆ ಏನು ಈಕಿಗೆ ತಿಳುವಳಿಕೆ ಐತೆ ಇಲ್ಲ, ಈಕೇನು ಹೊಟ್ಟಿಗೆ ಅನ್ನ ತಿಂತಾಳ ಇಲ್ಲ, ನೀವು ಬೇಕಾದ್ ಮಾತಾಡ್ರಿ, ನಾ ಮಾಡೋದಿಲ್ಲ. ನನಗೆ ಒಂದ್ಸಲ ಮನ್ಸಿಗೆ ಬೇಡ ಅಂತ ಅನ್ಸೈತೆ ಅಂದ್ಮೇಲೆ ಇನ್ಮ್ಯಾಗ ನಾ ಅದಕ್ಕೆ ಕೈ ಹಿಡುದಿಲ್ರಿ ಅತ್ತಿಯರ.
ಏನಂತೀಯಪ್ಪ ಈಗ ಇದಕ್ಕ? ಏನಂತಿ ಈಗ ಇದಕ್ಕ?
ಅವ ನಾನು ಏನು ಮಾಡ್ಲೇವಾ? ಏನಂತ ಈಗ ಇದಕ್ಕೆ ಅಂತಂದ್ರೆ ನಾನು ಏನು ಹೇಳಲಿ? ಆ ಆಕಿ ತಲ್ಯಾಗ ಹಂಗೆ ಬಂದ್ಬಿಟ್ಟತ್ತಲ್ಲ, ನಾನು ಏನು ಮಾಡಲಿ? ಅದಕ್ಕೆ ನಾ ಹೇಳ್ತೀನಿ, ನೀನು ಅದಿಯಲ್ಲವ, ನೀನು ಮಾಡು ವ್ಯವಹಾರನ ಬರಬರಿ ಇಲ್ಲ.
ನಾ ಏನ್ ಮಾಡಿಲ್ಲ?
ಏನು ಮಾಡಿ ನೀ ಅಷ್ಟೆಲ್ಲ ಆಕಿಗೆ ಬೇಜಾರಾಗೋಂಗೆ ಮಾತಾಡೋದಿತ್ತನ?
ಅದೆಲ್ಲ ಆಗೋತ್ರಿ. ನಾ ಈಗ ಕೇಳ್ತಾ ಇರೋದಕ್ಕೆ ಉತ್ತರ ಕೊಡ್ರಿ. ನಾ ಈಗ ಇಂಥದ್ದು ಮಾಡ್ಬೇಕಂತ ಅನ್ಕೊಂಡೇನಿ, ನೀವು ನನಗೆ ಅದಕ್ಕೆ ಸಾಥ್ ಕೊಡ್ತೀರೋ ಕೊಡೋದಿಲ್ಲ ಅಷ್ಟೇ ನನಗೆ ಬೇಕಾಗಿರೋದು. ನಾನು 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 ಕೆಲಸ ಮಾಡ್ಬೇಕಿಂತದ್ದು ಏನಾರ ಒಂದು.
ಅಲ್ಲ ಗಿರ್ಜಾ, ನೀ ಹೇಳ್ತಿ ಕರೆ, ನನ್ನ ಕಡೆ ರೊಕ್ಕ ಇಲ್ಲಲ್ಲ. ಅದಕ್ಕೆ ಈಗ ಇದೇ ಏನು ಚಟ್ನಿ ಇದು ಚ ಇವ ಕಡ್ಲಿ ಚಟ್ನಿ ಶೇಂಗಾ ಚಟ್ನಿ ಅಂತ ಮಾಡ್ತಾ ಇದೀವಲ್ಲ, ಇದನ್ನ ಮಾಡನ್ ಬಿಡು.
ಇಲ್ಲ, ನಾ ಮಾಡೋದಿಲ್ರಿ ಇದನ್ನ. ಅಲ್ರಿ ಅತ್ತಿಯರ ಅಲ್ಲಿ ಹೋಗಿ ಅವ್ರ ಚಟ್ನಿ ಪುಡಿ ಚಲೋ ಇಲ್ಲ ನಮಗ್ ತಗೋರಿ, ಕಡ್ಲಿ ಚಟ್ನಿ ಶೇಂಗಾ ಚಟ್ನಿ, ಅದ್ರಾಗ ಜೋಳಿಯ ಇದು ಉಪ್ಪಿನಕಾಯಾಗ ಕೂದ್ಲಿರ್ತಾವ ಅದಿರ್ತಾವ ಇದಿರ್ತಾವ ಅಂತ ಹುಟ್ಟಿಸ್ ಮಾತಾಡ್ಯಾರ ಇವ್ರು. ನನಗೇನು ಗೊತ್ತಿಲ್ಲ ಅಂತ ತಿಳ್ಕೊಂಡಾರ. ಇವರೇ ಮಾಡಿರೋದು ಎಲ್ಲ ಕೆಲಸನು. ಏನ ಹುಟ್ಟಿಸ್ ಮಾಡಿದ್ದೆ ಇವ್ರು. ಇಂಥವೆಲ್ಲ ಮಾಡ್ತಾರ, ನಂಗೆ ಇಷ್ಟ ಇಲ್ರಿ, ನಾ ಮಾಡಕ್ ಇಷ್ಟ ಇಲ್ಲ.
ಯವ್ವ ಯವ್ವ ಯವ್ವ, ಏನು ಬೆಂಡ್ಲದಿಯೇ ಆ ತಿರ್ಬೋಕಿ ನಿನ್ನ ನಿಮ್ಮ ಅಪ್ಪಗ ಒಂದ್ ರೂಪಾಯಿ ಖರ್ಚು ಮಾಡಿ ಮದ್ವೆ ಮಾಡಕ್ ಕಿಮ್ಮತ್ತಿಲ್ಲ ಅಂತ ಬಿಕ್ಕೇಡಿ ಮನ್ಯಾಗಿಂದ ತಂದು ಈ ಮನ್ಯಾಗ ಇಟ್ಕೊಂಡಿದ್ದಕ್ಕೆ ಇಷ್ಟು ಮಾತಾಡಕತ್ತೀಯ ನೀನು? ಆ ಹೊಕ್ಕಿದ್ದಿ ಪಡಾಳೆ ಆರಿಸ್ಕೊಂತ ಯಾವನಾರ ಬೆನ್ನತ್ಕೊಂಡು ಗೊತ್ತನ?
ಅತ್ತಿಯರ, ಇದ್ ನೀವು ಮಾತಾಡ್ತಿರೋ ಸರಿ ಇಲ್ಲ. ನಾನು ಯಾವನ್ನಾರ ಯಾಕೆ ಬೆನ್ನ ಹತ್ಕೊಂಡು ಹೋಗ್ಲಿ?
ಇಲ್ಲ, ನನ್ನ ಮಗನ್ ಹಂಗ ನೈಸ್ ಮಾಡಿ ಬುಟ್ಟಿಗೆ ಹಾಕೊಂಡೇನ, ಒಂದ್ ರೂಪಾಯಿ ಖರ್ಚಿಲ್ಲಾರ್ದಂಗೆ ಬಂದು ಹೊಕ್ಕೊಂಡಿ ಮನೆಗೆ. ಆದ್ರೂ ಹೋದ್ರ ಹೋಗ್ಲಿ ಅಂತೇಳಿ ನಾನು ಎಲ್ಲದು ಬಾಯಿ ಮುಚ್ಕೊಂಡು ಸಹಿಸ್ಕೊಂಡು ಸುಮ್ಮನಿದ್ರ ನಾಟಕ ಮಾಡ್ತೇನೆ ಇಲ್ಲಿ? ಹಾ, ನನ್ನ ನನ್ನ ಇನ್ನೊಬ್ಬರ ಮಂತ್ಯನ ಹಾಳು ಮಾಡಕ್ಕೆ ಅನ್ನೋ ಲೆಕ್ಕಕ್ಕೆ ಮಾತಾಡ್ಬಿಟ್ಟಿ ನನ್ನ ಮಗನ ಇದ್ರಿಗೆ. ನಾ ಹೇಳ ನಾ ಹೇಳಿದ್ದು ಕೇಳಿದ್ದು ನೋಡಕ್ ಬಂದಿದ್ದೇನೆ ನೀನು? ಅವ್ವ ಅವ್ವ ನನಗೆ ಗೊತ್ತೈತೆ ಯಾಕೆ ಚಟ್ನಿ ಪುಡಿ ಮಾಡಕ್ ನಿನ್ನ ಮನಸ್ಸಿಲ್ಲ, ಯಾಕೆ ಹಪ್ಪಳ ಸಂಡಿ ಉಪ್ಪಿನಕಾಯಿ ನಾವಲ್ಲ ಅನ್ನಕತ್ತಿ ಅಂತೇಳಿ ನನಗೆ ಅಷ್ಟು ಅರ್ಥ ಆಗೋದಿಲ್ಲ ಅಂತ ಮಾಡಿ ಏನ? ನಿನ್ ಗೆಳತಿ ಮಾಡಕತ್ತಾಳಲ್ಲ ಅದನ್ನ ಮಾಡಿ ಯಾಕೆ ಮುಂದೆ ಒಳ್ಳೆಕಾಗಕ್ ಆಗಂಗಿಲ್ಲ ನಿನಗೆ. ಅದಕ್ಕೆ ಇದನ್ನ ಮಾಡಿದ್ರೆ ಶಿಟ್ ಹಾಕಳ ಅಂತೇಳಿ ನನ್ನ ಮ್ಯಾಗ ಹಾಕಿ ಅದನ್ನ ಕ್ಯಾನ್ಸಲ್ ಮಾಡ್ಬೇಕಂತ ಮಾಡಿ ಏನ? ನಿನಗೆ ಬೇಕಾರ ಏನಾರ ಮಾಡ್ಕೋ, ಅದನ್ನ ಬಿಟ್ಟು ನನ್ನ ಮ್ಯಾಗ ಯಾಕೆ ಹಾಕ್ತಿ?
ಅವ ಸ್ವಲ್ಪ ಸುಮ್ಮನಿರವ, ಎದಕ್ಕಂಗೆ ಜಗಳ ಮಾಡತ್ತೀವಿ? ಎಲ್ಲಿಂದ ಎಲ್ಲಿಗೆ ಒಯ್ಯಾಕತ್ತಿ ವಿಚಾರನ?
ಏ ಸುಮ್ಕುದ್ರ ತಣ್ಣಗೆ, ನೀನಾರ ಒಂದು ಮಾತಕ್ಕಿ ಬಗ್ಗೆ ಏನು ಹೇಳುದಿಲ್ಲ, ಆದ್ರೆ ನಿನಗ ಮನಿ ಪಟ್ಟ ಕಸ್ಕೊಂತಾಳ ಈಕಿ, ಯಜಮಾನ್ತಿ ಕಸ್ಕೊಂತಾಳ, ನನ್ನ ಮ್ಯಾಗ ಆಡಳಿತ ನಡೆಸ್ತಾಳ ಅಂತೇಳಿ ಬಾಯಿಗೆ ಬಂದಂಗ ನಿನ್ ಬಗ್ಗೆನ ಅಂದ್ಬಿಟ್ಲಕ್ಕಿ. ಕಿವ್ಯಾಗಿಲ್ಲ ನೀವ್ ಯಾವ ನಿನಗ? ನೀ ಮರ್ತರು ನಾ ಮರೆಯಂಗಿಲ್ಲ, ಸುಮ್ನಿರ.
ನಾನು ಆ ಉದ್ದೇಶಕ್ಕೆ ಅಂದಿಲ್ರಿ ಅತ್ಯಾರ, ನಾನು ಆಕಿಗೆ ನಿನ್ನೆ ಹೇಳೇನಿ. ಏನ ನನಗೆ ನೋಡುವ ನಿನ್ನಾಗ ಏನು ಬೇಜಾರಿಲ್ಲ, ಅತ್ತಿಯರ್ ಭಾಳ ನಿನಗೆ ಉಪ್ಪು ಮಾಡಿದ್ರೆ ನಂಗೆ ಅವ್ರ ಮೇಲೆ ಬೇಜಾರಾಗೈತೆ ಅಂತ ಹೇಳೇನಿ.
ಅಬ್ಬಬ್ಬಬ್ಬ, ಯಾರು ನಿಮ್ಮ ಅಪ್ಪ ಕಲ್ಸ್ ಕಲ್ಸ್ಯಾನ? ಒಂದು ಎರಡು ತಿಂಗಳಲ್ಲಿ ಇದ್ದಿದ್ದಕ್ಕೆ ಏನೆಲ್ಲ ಪಾಠ ಕಲ್ತು ಬಿಟ್ಟು ಎಷ್ಟೆಷ್ಟು ಹೊಳ್ಳಿ ಮಾತಾಡಕತ್ತಿ. ಅಬ್ಬಾ ದೇವ್ರೇ,
ಅವನ್ ಯಾಕೆ ಕಳ್ಸಿ ಕಳಿಸ್ತಾನ್ರಿ ನಮ್ಮಪ್ಪ? ಈಗ ಮಾತಾಡತ್ತೇನಲ್ಲ, ಅದಕ್ಕೆ ಸುಮ್ಮನೆ ಇರೋದು ಬೇಡ, ಮಾತಾಡೋ ಕೈಲಿ ಮಾತಾಡೇ ಬಿಡೋಣ, ಹೆಂಗಿದ್ರು ನಿಮ್ಮ ಕಣ್ಣ ನಾ ಕೆಟ್ಟಕ್ಕೆ ಮಾತಾಡೇ ಕೆಟ್ಟಕ್ಕಾಗನು ಅಂತೇಳಿ ಮಾತಾಡ್ತಾ ಇರೋದೈತಿ ಅತ್ತಿಯರ. ನಾನೀಗ ನಾ ಹೇಳ್ತೇನಲ್ರಿ, ನಾ ಯಾ ಶೇಂಗಾ ಹುರಿದಿಲ್ಲ, ಕಡ್ಲಿ ಚಟ್ನಿ ಮಾಡೋದಿಲ್ಲ, ಉಪ್ಪಿನಕಾಯಿ ಮಾಡೋದಿಲ್ಲ, ನಾ ಯಾ ಸುಡ್ಗಾಡಿತ್ತ ಕೈ ಹಾಕೋದಿಲ್ಲ. ನನಗೆ ಈ ದಂಧೆ ಇಷ್ಟನೂ ಇಲ್ಲ, ನಾ ಮಾಡೋದೂ ಇಲ್ಲ ಅತ್ತಿಯರ. ಏನ್ರಿ, ನಾ ಸ್ವಂತವಾಗಿ ಮಾಡ್ಬೇಕಂತ ತೀರ್ಮಾನ ಮಾಡೇನಿ, ಅದಕ್ಕೆ ಸಾಥ್ ಕೊಡೋದು ಬಿಡೋದು ನಿಮಗೆ ಬಿಟ್ಟಿದ್ದು.
ಆಗಲ್ಲ, ಆಗಂಗಿಲ್ಲ. ಅದು ಹೆಂಗೆ ಮಾಡ್ತೀಯ ಮಾಡು. ನೀನ್ ನನ್ನ ಮನ್ಯಾಗ ಇದ್ಕೊಂಡು ನಾ ಹೇಳಿದ ಕೆಲಸ ಮಾಡಂಗಿಲ್ಲ ಅಂದ್ರೆ ನೀ ಸೀರೆ ಅಂಗಡಿ ತೆಗಿಯಾಕ ನಾ ಯಾಕೆ ಹೂ ಅನ್ನಕ್ಕೆ ಹೋಗ್ಲಿ? ನಾನು ಹೂ ಅನ್ನಕ್ಕೆ ಹೋಗುದಿಲ್ಲ. ತೆಗಿಯೋದು ಹೆಂಗೆ ನಾನು ಮೀರ್ ತೆಗಿತಿ ಹಂಗಾರ ನಾನು ನೋಡ್ತೇನೆ. ನನ್ನ ಮಗ ಇದ್ರ ಕೈ ಇಡೋದಲ್ಲ. ನಿನಗೆ ಅವು ಬೇಕಾ ఏంತಿ ಬೇಕಲ್ಲ?
ಹೇಳ್ರಿ, ನಿಮ್ಗೆ ಅವ್ರು ಬೇಕಾ ನಾ ಬೇಕಾ? ಅವ್ರನ್ನೇನು ಬಿಡ್ರಿ ಅಂತ ನಾ ಹೇಳಕತ್ತಿಲ್ಲ. ಈಗ ಒಂದ್ ಮಾತು ನಂದು ಕೇಳ್ತಿರೋ ಕೇಳೋದಿಲ್ಲ, ಸೀರೆ ಅಂಗಡಿಗೆ ನನಗೆ ಸಹಾಯ ಮಾಡ್ತಿರೋ ಮಾಡೋದಿಲ್ಲ?
ಅಯ್ಯೋ ಏನು ನರ್ಕ ಯಾತ್ನೆಪ್ಪ ದೇವ್ರೇ. ಯವ್ವ ಏನು ಬೇಯ್ದೆಲ್ಲ, ಇಬ್ರು ಬೇಕು ಬೇ, ನನಗೆ ಯಾಕೆ ಒಬ್ರ ಬೇಕಂತ ಹೇಳಿ? ಇಬ್ರು ಮಾಡಾಕತ್ತಿರ ಸರಿ ಐತೆ ನೀವು? ತಡಿ ಬೇ, ಅದು ಏನೋ ಮಾಡ್ತೇನೆ ಅನ್ನಕತ್ತಲ್ಲ, ನೋಡೋಣ ಒಂದು ಮಾತು ಅದಕ್ಕೂ.
ಹಾ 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 ಹಾ, ಒಟ್ಟು ಅಕ್ಕಿನೇ ಬೇಕೀಗ ನಿನಗಲ್ಲ. ನನ್ನ ಮಾತು ಮಿಕ್ಕಿ ನಾ ಮಾಡೋದಿಲ್ಲ ಅಂತದಳಕಿ. ಆಕೆನ ಸ್ವಂತವಾಗಿ ಮಾಡ್ತಾಳಂತ ಮಾಡ್ಲಿ, ಅದೇನು ಮಾಡ್ತಾಳ ನೋಡೋಣ, ಗೊತ್ತಾಕತ್ತೆ ಆಕಿಗೂ. ಆ ಇಲ್ಲ ಅದೇ ಚಲೋ ಇತ್ತು ದಂಧೆ, ನಾ ಮತ್ತೆ ಹೇಳ್ದಾಗ ನಾ ಕೇಳಲಿಲ್ಲ, ಈ ಸೀರೆ ಮಾಡಿ ಯಾಕುಟ್ಟು ಹೋದೆ ಅಂತ ಗೊತ್ತಾಗಬೇಕಕ್ಕಿಗೆ. ಏನು?
ಅದೇನು ಹಾಳಾಗುದಿಲ್ರಿ ಅತ್ತಿಯರ, ಸೀರೆ ಯಾಕೆ ಹಾಳಾಕವ? ಏನ್ ದಿನಕ್ಕೆ ದಿನಕ್ಕೆ ಹಳಸು ಅಡಿಗೆನ? ನಾ ಅದನ್ನ ಮಾಡ್ತೇನೆ ರೀ ಅತ್ತಿಯರ.
ಓ ಮಾಡು, ಅದು ಏನು ಮಾಡ್ಬೇಕಂತ ಅದಿಯಲ್ಲ ಮಾಡಂಗಾರ, ನಿಂದರ ಹಾಗೆ ಬಿಡ್ಲಿ.
ನಾನು ಹಂಗೆ ಅಂದಿಲ್ರಿ ಅತ್ತಿಯರ, ನಿಮ್ಮನ್ನ ಮೀರಿ ಮಾಡ್ತೇನೆ ಅನ್ನಕತ್ತಿಲ್ಲ. ನಾನು ಮಾಡೋ ಕೆಲ್ಸಕ್ಕೊಂದು ಸಹಾಯ ಮಾಡ್ರಿ, ನನಗೆ ರೊಕ್ಕದ ಸಹಾಯ ನೀವೇ ಮಾಡ್ಬೇಕಲ್ಲ ಮತ್ತೀಗ. ಏನ್ರಿ ನೀವೇ ಮಾಡ್ಬೇಕು. ಈಗ ಒಂದು ನನಗೆ ಏನಿಲ್ಲ ಅಂದ್ರೆ ಕಮ್ಸೆ ಕಮ್ಮಿ ಅಂದ್ರೆ ಒಂದು ಐವತ್ತು ಸಾವಿರ ರೂಪಾಯಿ ಈಗ ಸದ್ಯಕ್ಕೆ ಬೇಕು. ಒಂದು ಐವತ್ತು ಸಾವಿರ ಇದ್ರೆ ನನ್ಗೆ ವ್ಯವಹಾರ ಮಾಡ್ಕೊಳಕ್ ಅಡ್ಡಿ ಇಲ್ಲ.
ಐವತ್ತು ಸಾವಿರ ಎಲ್ಲಿದ ತರ್ಬೇಕು? ಎಲ್ಲಿದ ತರ್ಬೇಕ ಐವತ್ತು ಸಾವಿರ ರೂಪಾಯಿ? ಎರಡು ತಿಂಗಳು ರೇಷನ್ ಈಗ ನನ್ನ ಮಗಳು ಹಾಕ್ಸಾಳ ಹಾಕಿದ್ರು ದುಡ್ಮಿ ಒಳಗೆ. ಅವನ ಕಡೆ ಈಗ ಸದ್ಯಕ್ಕೆ ಯಾವ್ದು ರೊಕ್ಕಿಲ್ಲ. ಎಲ್ಲಿದ ತರ್ಬೇಕವ ರೊಕ್ಕನ? ಒಲಿ ತರಕ ಹತ್ತರಕ ಕಿತ್ತರಕ ಅಂತೇಳಿ ಮಾಡಿದ್ ಹೋಟೆಲ್ ದಂಧೆದ್ದು ಎಷ್ಟು ತಗೊಂಡ ಮನೆ ಹಂಗ ಬಿದ್ದಾವು. ಈಗ ಶೇಂಗಾ ಕಡ್ಲಿ ಚಟ್ನಿ ಮಾಡಾಕಂತೇಳಿ ಹಪ್ಪಳ ಮಾಡಾಕಂತೇಳಿ ಮಿಷನ್ ಎಲ್ಲ ಇವನ್ ತರ್ಸಿಟ್ಟಿಸಿದ್ವು ಹಂಗ ಬಿದ್ದಾವು, ಗೊತ್ತನ?
ಅಲ್ಲ, ಒಂದು ಒಂದು ಎರಡು ತಿಂಗಳು ಇದನ್ನ ಮಾಡೋನ್ ತಡಿಗಿರ್ಜಿ, ಒಂದು ಎರಡು ತಿಂಗಳು ಮಾಡಿ ಚಲೋ ನಡೆಯಂಗಿಲ್ಲಪ್ಪ ಅಂತಂದ್ರೆ ಆ, ನಾ ಏನು ಮಾಡೋಣ ಅವಾಗ ನೀ ಅದೇನೋ ಸೀರಿದಂತೀಯಲ್ಲ ಅದನ್ನ ಮಾಡೋಣ ಅಂತ ಬೇಕಾರ.
ಎರಡು ತಿಂಗಳಲ್ಲ, ಎರಡು ದಿನಾನು ನಾ ಇದ್ರೊಳಗೆ ಕೈ ಹಾಕುದಿಲ್ರಿ, ನಾ ಮಾಡುದಿಲ್ಲ. ನಾ ಬೇಕಾದ್ರೆ ಮನ್ಯಾಗ ಹಂಗ ಕುಂದಿರ್ತೇನೆ ಹೊರತು ನಾ ಮಾಡುದಿಲ್ಲ, ಬೇಕಾದಾಗ್ಲಿ.
ಓಹೋ, ಇಷ್ಟು ಸೊಕ್ಕು ಬಂದ್ಬಿಡ್ತಾನೆ ನಿನಗೆ? ಇಷ್ಟು ಸೊಕ್ಕು ಮಾಡಲ್ಲ ಅಂತ ಹೇಳು, ಅಷ್ಟು ಸೊಕ್ಕು. ಹ್ಞೂ, ಭಾರಿ ಕಲ್ತಿ ಬಿಡ, ಕಲ್ತಿ. ಹ್ಞೂ ಆತು, ನಿನಗೆ ಅಷ್ಟು ಸೊಕ್ಕೈತಿ ಅಂದ್ಮೇಲೆ ನಮಗೂ ಅಷ್ಟ ಸೊಕ್ಕೈತಿ. ಅದು ಬೇಕಾದಾಗಲಿ ನಾವು ಇದಕ್ಕೊಂದು ರೂಪಾಯಿ ಕೊಡೋದಿಲ್ಲ.
ಹಂಗಾರ ನಾನು ಶಾಂತಕ್ಕನ ಗಂಡನಾರ ಕೇಳೇನ್ರಿ? ಹ್ಞೂ
ಅವೇನು ಹತ್ಯಾನ ಹೊಂದ್ಯಾನ ನಿನಗೆ? ಅವ್ನು ಕೊಟ್ಟೇನು ನಿನ್ನ ಲಿಂಕ್? ಯಾಕ ಅವನ್ನೇದಕ್ಕೆ ಕೇಳ್ತೇನೆ ಅನ್ನಕತ್ತಿ? ಯಾಕ ನೋಡು, ಅವ್ನು ನೋಡತ್ಲೆ ಕಣ್ಣು ಪಿಳಿ ಪಿಳಿ ಅನ್ನಕತ್ತಾವು.
ಅವ್ವ.
ನೋಡು, ಊರನ್ ಮಂದಿ ಆಡ್ಕೊಂತಾರ, ಈಕಿದೇನು ಕೆಲಸ ಅವ್ನ್ ಕುಟ್ಟ ಕಿಲಿ ಕಿಲಿ ಅಂತೇಳಿ ಇವನ್ನೆಲ್ಲ ಕೆಲಸ ಮಾಡಿಸ್ಕೊಳ್ಳೋದು, ಅವ ಯಾಕೆ ಇದನ್ನೆಲ್ಲ ಮಾಡಿಕೊಟ್ಟ ಈಕಿಗೆ ಅಂತೇಳಿ ಊರನ್ ಮಂದಿ ಆಡ್ಕೊಂತಾರ. ಅದಕ್ಕೆ ನೋಡು, ಆಡ್ಕೊಳ್ಳೋರ್ ಬಾಯಿ ಕಬ್ಬಾಗಬೇಡ.
ಅತ್ತಿಯರ ಎಷ್ಟು ಒಂದು ರೀತಿ ಒಳಗೆ ಯೋಚನೆ ಮಾಡಿಬಿಟ್ರಲ್ಲ ನೀವು. ನೀವು ಹಿಂಗೆ ವಿಚಾರ ಮಾಡ್ತೀರಿ ಅಂತ ನಾನು ಅಂದ್ಕೊಂಡಿದ್ದಿಲ್ಲ ಬಿಡು. ಛೇ ಛೇ ಥ ಯವ್ವಾ ದೇವ್ರೇ. ಆಯ್ತು ರೀ ಅತ್ತಿಯರ, ನೀವು ಹಿಂಗೆ ವಿಚಾರ ಮಾಡ್ತೀರಿ ಅಂದಮೇಲೆ ಇನ್ಮ್ಯಾಗ ನಾನು ಅವ್ರ ಹತ್ತಿರ ಯಾವ ಸಹಾಯನೂ ಕೇಳಕ್ಕೆ ಹೋಗೋದಿಲ್ಲ ಬಿಡ್ರಿ. ಯಾಕಂದ್ರೆ ಆಡ್ಕೊಳ್ಳೋರ್ ಬಾಯಿಗೆ ಯಾಕೆ ಕಬ್ಬಾಗಬೇಕು? ನಿಮ್ಮನ್ನು ಸೇರೆ ಹೇಳಕತ್ತೇನೆ. ನನಗೆ ಗೊತ್ತೈತಿ ನಾನು ಮಾಡ್ಬೇಕು ಅನ್ಕೊಂಡಿದ್ದ ಕೆಲಸ ಹೆಂಗೆ ಮಾಡ್ಬೇಕು, ಯಾವ ರೀತಿ ಸ್ಟಾರ್ಟ್ ಮಾಡ್ಬೇಕು ಅಂತೇಳಿ ನನಗೆ ಗೊತ್ತೈತಿ, ನಾ ಮಾಡ್ತೇನೆ. ಅದಕ್ಕೆ ಏನು ತಯಾರಿ ಮಾಡ್ಕೋಬೇಕಂತನೂ ನಂಗೆ ಗೊತ್ತೈತಿ. ದೇವ್ರದಾನ ದಾರಿ ತೋರ್ಸೇ ತೋರಿಸ್ತಾನ. ಕಷ್ಟಪಟ್ಟಾದ್ರೂ ಹೆಂಗಾದ್ರೂ ಮಾಡಿ ನಾನು ಅದನ್ನು ಕೈಗೂಡಿಸ್ಕೊಂತೇನೆ. ಏನ್ರಿ, ನಂಗೆ ಒಂದೆರಡು ದಿನ ನಾನು ನನ್ನ ತವ್ರ ಮನೆಗೆ ಹೋಗ್ಬರ್ತೇನೆ ರೀ. ಯಾಕೋ ಭಾಳ ಮನ್ಸಿಗೆ ನೋವು ಆಗ್ತೈತಿ. ನಾ ಒಂದೆರಡು ದಿನ ನನ್ನ ತವ್ರ ಮನೆಗೆ ಹೋಗಕ್ಕೆ ನನಗೆ ಅವಕಾಶ ಕೊಡ್ತೀರಾ?
ಎದಕ್ಕ ಎದಕ್ಕ ಏನು ನಿಮ್ಮ ಅಪ್ಪನಂತೆ ಚಾಡ ಹೇಳಕುಂಟೇನ? ಅಲ್ಲ ಹೇಳ್ಕೊ, ನನಗೇನು ಆಗ್ಬೇಕಾಗಿಲ್ಲ. ಏನು ಚಾಡ ಹೇಳಿದ್ರು ನನಗೇನು ಯಾರು ಬಂದು ಕೇಳೋರು ಕೇಳಲಿಲ್ಲ ಬೇಷಾಗಿ, ಮತ್ತೇನಿಲ್ಲ ಜಾಡಿಸಿ ಕಳಿಸ್ತಾನೆ, ವಂಶನ ಬೀದಿಗಳಿತೀನಿ. ಆದ್ರೆ ಎದಕ್ಕೆ ಹೊಂಟಿ ಅಂತ ನನಗೆ ಅದು ಗೊತ್ತಾಗ್ಬೇಕು.
ಎದಕ್ಕೆ ಹೊಂಟೇನೆ ಎದಕ್ಕೆ ಹೊಂಟೇನೆ ಅಂತ ನಿಮಗೆ ಗೊತ್ತಿಲ್ಲನ್ರಿ ಅತ್ತಿಯರ? ಬ್ಯಾಸರ ಆಗೈತಿ, ಎರಡು ದಿನ ಇದು ಬರ್ಬೇಕಂತ ಹೊಂಟೇನಿ. ನೀವು ಹಾಗೆಲ್ಲ ಮಾತಾಡಕ್ಕೆ ಹೋಗ್ಬೇಡ್ರಿ ಅತ್ತಿಯರ.
ಈಗೇನ
ನೀವು ಏನು ಬೇಕಾದ್ ಹೇಳ್ರಿ ಅತ್ತಿಯರ, ನನಗೆ ಭಾಳ ಬೇಜಾರಾಗೈತೆ ಅತ್ತಿಯರ. ನಾ ಹೋಗಕ್ಕೆ ಎರಡು ದಿನ.
ಹಾಂ ಹೋಗ್, ಎರಡು ದಿನ ಇದ್ದು ಬಾ. ಮನೆ ಬಾಣೆತನ ಮಾಡ್ಸಕ್ಕಾಗ್ಲಾರ್ದ ನಿಮ್ಮ ಅವ್ವ ಹೊರಗೆ ಹಾಕ್ಯಾಳ, ಈಗಿನ್ನೇನು ಬಗ್ಗ ಕುಕ್ಕಿ ಅಲ್ಲಿಗೆ? ಆ ಏ ದಿಮಾಕ್ ಮಾಡ್ಕೊಂತ ಇಂಥವೆಲ್ಲ. ಇನ್ನೂ ಏನಾರ ನಿಮ್ಮ ಈಕಿ ಕರೆದು ಉಪ್ಪು ಮಾಡಿ ಚಂದಾಗಿ ಇಟ್ಕೊಂಡ್ಬಿಟ್ಟಿದ್ರ ಬಾರಿ ಇತ್ತು ಬಾ. ಏನ ರೊಕ್ಕಕ್ಕೆ ರೊಕ್ಕಕ್ಕೆ ಬಿಕ್ಕಿ ಬೇಡ್ಕೊಂತ ಇದ್ದು ಬಿದ್ದರ ಕಡೆ ಸಾಲ ಮಾಡ್ಕೊಂತ ಅಡ್ಡಾಡಕತ್ತಾಳಕಿ, ಸಾಲ್ಕಾರ ಕೈಯಾಗ ಸಿಕ್ಕೊಂಡು ಸೀರೆ ಉಟ್ಕೊಂಡು ಅಂತಕಿ ಮನೆಗೆ ಈಗ ಹೊಕ್ಕಾಳಂತಿಕಿ. ಹಾಂ ಏನ ಬಂಗಾರ ಬೆಳ್ಳಿ ಒಯ್ಯಾಕ ಬೇಡ ಮತ್ತೆ ಈಗ ಹೇಳೇನಿ.
ಅತ್ತಿಯರ ಏನ್ರಿ, ನಾನು ನಿಮ್ಮನ್ನ ಕೇಳ್ತಾ ಇರೋದ, ನಾ ಅತ್ತಿಯರ್ ಕುಟ್ ಮಾತಾಡಕತ್ತಿಲ್ಲ. ಈಗ ನಾ ಮಾಡ್ಬೇಕು ಅನ್ಕೊಂಡಿರೋ ದಂಧೆಗೆ ನೀವು ಸಹಾಯ ಮಾಡ್ತಿರೋ ಮಾಡೋದಿಲ್ಲೋ ಅಷ್ಟೇ ಹೇಳ್ರಿ. ಹ್ಮ್ ನೀವು ಮನ್ಯಾನವ್ರು ಮಾತಾಡಕತ್ತಿದ್ರಿ, ನಾನು ಬಂದಿದ್ದ ಇದಾಕತೆ ಏನಪ್ಪ?
ಇಲ್ಲ ಇಲ್ರಿ ಶಾಂತಕರ, ಅದಕ್ಕೇನೈತೆ ಬಿಡ್ರಿ, ನೀವು ನಮ್ಮ ಮನೆಯವ್ರು ಇದ್ದಂಗೆ. ಏನಿಲ್ರಿಪ್ಪ, ಏನೋ ಸೀರೆ ದಂಧೆ ಶುರು ಮಾಡ್ತೀನಿ ಅಂತ ಅಂತ ಅದಾಳ, ಬ್ಯಾಡ ಅಂತ ನಾವಂತ ಅದೇವಿ.
ಮಲ್ಲೇಶಣ್ಣ ಒಂದು ಮಾತು ಹೇಳ್ತೀನಿ, ನಿಮ್ಮ ಮನೆಯವ್ರ ವಿಚಾರವಾಗಿ ನಾ ಮಾತಾಡೋದು ತಪ್ಪಾಕತೆ ಏನ, ಆದರೂ ಒಂದು ಮಾತು ಹೇಳ್ತೀನಿ. ಈಗ ನಾನು ಅವತ್ತು ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಈ ಥರದ್ದು ಮಾಡ್ಬೇಕಂತದೇನಿ, ಕಡ್ಲಿ ಚಟ್ನಿ ಈ ಥರದ್ದು, ನನಗೆ ಒಂದು ಸಹಾಯ ಮಾಡ್ರಿ, ನನ್ನ ಬೆನ್ನೆಲುಬಾಗಿ ನಿಂದಿರ್ತೀರ ಅಂತ ನನ್ನ ಗಂಡನ ಕೇಳಿದೆ. ಅವತ್ತು ನನ್ನ ಗಂಡ ಆಗೋದಿಲ್ಲ ನಾ ಮಾಡೋದಿಲ್ಲ ಅಂದ್ಬಿಟ್ಟಿದ್ರೆ ಇವತ್ತು ನಾನು ಈ ಮಟ್ಟಕ್ಕೆ ಇರ್ತಿದ್ದಿಲ್ಲ. ನಿಮ್ಗೆ ಗೊತ್ತು, ನಾನು ನನ್ನ ದೊಡ್ಡ ಸಾಧನೆ ಅಲ್ಲಂದ್ರೂ ಒಂದು ತಕ್ಕ ಮಟ್ಟಿಗೆ ನನ್ನ ದಂಧೆ ನಡೀತಾ ಐತಿ ಅಂತ ನಿಮ್ಗೆ ಗೊತ್ತು, ಹೌದಾ?
ಅವತ್ತು ನನ್ನ ಗಂಡ ನನ್ನ ಬೆನ್ನಿಗೆ ನಿಂದ್ರದೆ ಹೋಗಿದ್ರೆ ನಾ ಇಷ್ಟು ಏನು ಮಾಡೋಕ್ಕಾಕಿದ್ದಿಲ್ಲ. ಅದಕ್ಕೆ ಇವತ್ತೇನೋ ನಿಮ್ಮ ಹೆಂಡತಿ ಕೇಳ್ತಾ ಇದ್ದಾಳ ಒಂದು ಮಾತು, ನಾ ಇಂಥದ್ದೊಂದು ಮಾಡ್ಬೇಕಂತ ಅನ್ಕೊಂಡೇನಿ ಅಂತೇಳಿ. ಹ್ಞೂ ಗಂಡ ಆಗಿ ಹೆಂಡತಿ ಪ್ರತಿಯೊಂದು ಹೆಜ್ಜೆಗೆ ಹೆಜ್ಜೆ ಕೊಟ್ಟು ಕೈ ಹಿಡ್ಕೊಂಡು ನಡೀದು ಕರ್ತವ್ಯ. ನೋಡ್ರಿ, ವಿಚಾರ ಮಾಡ್ರಿ. ಒಂದು ಅವಕಾಶ ಆಕಿಗೆ ನೀವು ಕೊಡ್ಬೋದಲ್ಲ, ಮಾಡ್ತೀನಿ ಅಂತ ಅದಾಳ, ಮಾಡಂಗಾರ ನೋಡೋಣ, ಒಳ್ಳೇದಾದ್ರೆ ಆಗಲಿ. ಏನು ಎಲ್ಲೇ ಹೋಗತ್ತೆ ಎಲ್ಲೇ ಬರ್ತೈತೆ. ಆಕಿಗಿಂತ ನಿಮ್ಗೊಂದು ಐವತ್ತು ಸಾವಿರ ರೂಪಾಯಿ ಏನು ಹೆಚ್ಚಿಗೆ ಅಲ್ಲ. ಅಷ್ಟು ಜೀವನದಾಗ ಆಕಿ ನಿಮ್ಮ ಜೀವನದಾಗ ಆಕಿ ಆಕಿ ಅದಕ್ಕೆ ಅಯ್ಯೋ ಆಕಿ ಕೋಟಿ ಕಿಮ್ಮತ್ತು ಕೊಟ್ರು ಹೆಂಡತಿ ಹೆಂಡ್ತಿನೇ, ಅದು ಪ್ರೀತಿ ಪ್ರೀತಿನೇ, ಗಂಡ ಹೆಂಡತಿ ಸಂಬಂಧ ಸಂಬಂಧನೇ, ಎಲ್ಲದಕ್ಕೂ ಮೀರಿದ್ದದು. ನೋಡ್ರಿ, ವಿಚಾರ ಮಾಡ್ರಿ ಮಲೇಶಣ್ಣ. ಒಂದು ಸಲ ಹೆಂಡತಿ ಮಾತಿಗೂ ಬೆಲೆ ಕೊಡ್ರಲ್ಲ, ಅದಕ್ಕೇನಾಗಬೇಕಾಗೈತಿ. ಈಗ ನೀವು ಹೋಟೆಲ್ಲ ಇಡ್ಲಿದ್ ಮಾಡ್ತೇನಂದ್ರಿ, ಹ್ಞೂ ಅಂತ ಮಾಡಿಕೊಟ್ಲು. ಕಡ್ಲಿ ಚಟ್ನಿ ಇವೆಲ್ಲ ಮಾಡ್ತೇನಂದ್ರಿ, ಹ್ಞೂ ಅಂತ ಸಾತ್ ನಿಂತ್ಲು. ಈಗ ಅಕ್ಕಿ ಏನೋ ಒಂದು ಮಾಡ್ತೇನೆ ಅನ್ನಕತ್ತಾಳ, ನೀವು ಅದಕ್ಕೆ ಸಾಥ್ ಕೊಡ್ಬೇಕಲ್ಲ ಮಲ್ಲೇಶಣ್ಣ. ನೋಡ್ರಿಪ್ಪ, ನಾನು ನಿಮ್ಮ ತಂಗಿ ಇದ್ದಂಗೆ ಅದೇನಿ, ಅದಕ್ಕೊಂದು ಮಾತು ಹೇಳಿದೆ. ಸಿಟ್ಟು ಏನಾರ ಬಂದಿದ್ರೆ ಬೇಜಾರು ಮಾಡ್ಕೋಬೇಡ್ರಿ
ಶಾಂತವ, ನೀನು ಸುಮ್ಮನಿರ, ನೀನು ಇದೆಲ್ಲ ವಿಚಾರದಾಗ ತಲೆ ಹಾಕಕ್ ಹೋಗ್ಬೇಡ.
ಆಯ್ತು ಶಾಂತಕರ, ನೀವು ಹೇಳೋದು ನಿಜ. ನನ್ನ ಕರ್ನೆ ಇದು ಹ್ಞೂ ಆತ್ ಗಿರ್ಜಿ, ಅದು ಏನು ಮಾಡ್ಬೇಕಂತ ಅದೆಯಲ್ಲ ಮಾಡು, ನಾ ಸಾಥ್ ಕೊಡ್ತೇನೆ. ಆದ್ರೆ ನನ್ನ ಕಡೆ ಈಗ ಸದ್ಯ ರೊಕ್ಕಿಲ್ಲಲ್ಲೇ.
ರೀ. ನೀವು ನಂಗೆ ನಂಗೆ ಸಾಥ್ ಕೊಡ್ತೇನೆ ಅಂದ್ರಲ್ಲ, ಅಷ್ಟೇ ಸಾಕು, ನಂಗೆ ಭಾಳ ಖುಷಿ ಆಯ್ತು. ನನ್ನ ತಾಳಿ ಚೈನ್ ಒತ್ತಿಡೋಣ, ಒತ್ತಿಟ್ರೆ ಹಂಗೊಂದು ಲಕ್ಷ ರೂಪಾಯಿ ಮಟ್ಟ ಬರ್ತೈತಿ. ಬೇಕಾರ ನಾ ಒಂದು ಐವತ್ತು ಸಾವಿರ ತೊಗೊಳ್ಳೋಣ, ಭಾಳ ಬೇಡ, ತೊಗೊಂಡು ಅದನ್ನು ಶುರು ಮಾಡೋಣಂತ, ಏನಂತೀರಿ?
ತಾಳಿ ಚೈನ್ ಒತ್ತಿಡದ?
ಅವ ಕಷ್ಟ ಕಾಲ ಅಂತ ಬಂದಾಗ ಒತ್ತಿ ಇಡಾಕ ಬಂಗಾರ ಮಾಡಿಸ್ಕೊಳ್ಳೋದು ಬರೀ ಚಂದಾಚಾರಕ್ಕೆ ಒಂದೇ ಸೀಮಿತ ಅಲ್ಲದ. ನೋಡಂತಡಿ, ಈಗ ಏನೋ ಮಾಡ್ತೀನಿ ಅನ್ನಕತ್ತಾಳ. ಹಂಗೊಂದು ವೇಳೆ ಇದಾಗಲಿಲ್ಲ ಅಂದ್ರೆ ಬಿಡಿಸ್ಕೊಂಡ್ರ ಆತ್ ಮುಂದೆ ಯಾವ ಥರ ರೊಕ್ಕ ಜೋಡಿಸಿ. ಈಗ ಆಕಿಗೂ ಒಂದು ಅವಕಾಶ ಹೌದಿಲ್ಲ, ಮಾಡಂತಡಿಯವ.
ಅಲ್ಲಲ್ಲ, ಮದಿವಿ ಮುಂಜಿ ಆ ಕಾರ್ಯಕಟ್ನಕ್ಕೆಲ್ಲ ಮತ್ತೆ ತಾಳಿ ಚೈನ್ ಒತ್ತಿ ಇಟ್ಕೊಂಡ್ ಕುಂತ ಏನ್ ಮಾಡ್ತಾಳ? ಸೀರೆ ಅಂಗಡಿ ಐತಂತೆ ತೋರ್ಸ್ಕೊಂತ ಅಡ್ಡಾಡ್ತಾಳನ?
ಇರಲಿ, ಏನ ಕಾರ್ಯಕಟ್ನಕ ನೀ ಅದಿಯಲ್ಲ, ನೀ ಹೋಗಿ ಬರುವಂತಿ. ಹಂಗೇನಾರ ತೊಂದರೆ ನಿನ್ನ ಬಂಗಾರ ಬೋರ್ಮಾಳ್ ಸರ ಅದು ನಾವೇನು ಒತ್ತಿ ಇಡಕತ್ತಿಲ್ಲ ಏನ, ಅದನ್ನ ತಗೋ, ಅದನ್ನ ಇದು ಮಾಡುವಂತಿ. ಈಗ ಸುಮ್ಮನೆ ಯಾಕೆ ಆಕೆ ಏನೋ ಮಾಡ್ಬೇಕನ್ನಕತ್ತಾಳ, ಮಾಡ್ಲಿವ, ನಾನು ಆಕಿಗೆ ಸಾಥ್ ಕೊಡ್ತೀನಿ.
ಮಾಡ್ರಪ್ಪ, ಗಂಡ ಹೆಂಡತಿ ಅದು ಏನ್ ಏನ್ ತಿಳಿತೈತೆ ಎಲ್ಲ ಮಾಡ್ರಿ. ನಮ್ಮ ಮಾತಿಗೆ ಏನ್ ಕಿಮ್ಮತ್ತೈತಿ ಮನ್ಯಾಗ? ಏನು ಕಿಮ್ಮತ್ತಿಲ್ಲ.